ಇದು ಸ್ವಲ್ಪ ಖಾರ ಖಾರನೇ ಇರಬೇಕು, ನಾನು ಮೊದಲೇ ಹೇಳಿದ ಹಾಗೆ. ನೋಡಿ, ಒಳ್ಳೆ ನೋಡುವಾಗಲೇ ನಮಗೆ ಟೆಂಟ್ ಟೆಂಪ್ಟ್ ಆಗ್ತದೆ ಊಟ ಮಾಡಬೇಕು ಅಂತ. ಜೋರು ಮಳೆ ಬರ್ತಾ ಇರಬೇಕಾದ್ರೆ ಬಿಸಿ ಬಿಸಿ ಅನ್ನಕ್ಕೆ ಯಾವುದಾದ್ರೂ ಖಾರ ಗೊಜ್ಜಿದ್ರೆ ಸೂಪರ್ ಆಗ್ತದೆ. ಅಂತಹ ಒಂದು ಡಿನ್ನರ್ ರೆಸಿಪಿಯನ್ನು ನಾನಿವತ್ತು ನಿಮಗೆ ಹೇಳ್ತೇನೆ. ಈ ಗೊಜ್ಜಿಯನ್ನು ನೀವು ಕೂಡ ಮಾಡಿ ನೋಡಿ ಹೇಗೆ ಅಂತ. Hi friends, welcome to Bhavaloka. ಇವತ್ತು ಒಂದು ಅಜ್ಜಿ ಕಾಲದ ರೆಸಿಪಿಯನ್ನ ನಿಮಗೆ ಹೇಳ್ತಾ ಇದ್ದೇನೆ. ಇದನ್ನು ನೀವು ಮಧ್ಯಾಹ್ನದ ಊಟಕ್ಕಾದರೂ ಮಾಡ್ಬೋದು ಅಥವಾ ರಾತ್ರಿಯ ಊಟಕ್ಕಂತೂ ಮಾಡ್ಬೋದು. ರಾತ್ರಿಯ ಊಟಕ್ಕೆ ಸೂಪರ್ ಆಗಿರ್ತದೆ. ಬನ್ನಿ, ಈ ಗೊಜ್ಜಿ ಯಾವುದು, ಇದನ್ನು ಹೇಗೆ ಮಾಡೋದು ಅಂತ ನೋಡುವ. ಊರಲ್ಲಿರ್ಬೇಕಾದ್ರೆ Mambala ಮಾಡಿದ್ವಿ ಅಲ್ವಾ, ಅದರ ವಿಡಿಯೋ ಸಹ ಹಾಕಿದ್ದೇನೆ, ಅದನ್ನು ನೋಡಿ ಇನ್ನೊಂದ್ಸತಿ. ಆ Mambala ನೋಡಿ ಈಗ ಹೀಗೆ ಆಗಿದೆ. ಯೂಶ್ವಲಿ ಫ್ರಿಜ್ಜಲ್ಲಿ ಇಡಬೇಕಾಗಿ ಬರುವುದಿಲ್ಲ, ಈ ಸತಿ ಮಳೆ ಬೇಗಾದ ಕಾರಣ ಧೈರ್ಯ ಇಲ್ಲ, ಅದಕ್ಕೆ ಅಮ್ಮ ಫ್ರಿಜ್ಜಲ್ಲಿ ಇಟ್ಟು ಇಟ್ಟಿದ್ರು. ನಾನು ಸಹ ಇಲ್ಲಿ ಬೆಂಗಳೂರಲ್ಲಿ ಫ್ರಿಜ್ಜಲ್ಲೇ ಇಟ್ಟಿದ್ದೇನೆ. ಈಗ ಇಷ್ಟು ದೊಡ್ಡ ಇದೆ, ಇಷ್ಟು ದೊಡ್ಡದು ಬೇಡ, ಇದನ್ನು ಒಂದು ಇಷ್ಟು ದೊಡ್ಡದು ಕಟ್ ಮಾಡ್ತೇನೆ. ಈಗ ನಾನು ಉಳಿದಿರೋದನ್ನು ಹಾಗೆ ಮತ್ತೆ ರಿಟರ್ನ್ ಇಡ್ತೇನೆ. ನೋಡಿ, ಇಷ್ಟು ತಗೊಂಡಿದ್ದೇನೆ. ಇನ್ನಿದನ್ನು ಸಣ್ಣಕ್ಕೆ ಈ ಥರ ಕಟ್ ಮಾಡಬೇಕು. ನೋಡಿ, ಈ ಥರ ಸಣ್ಣಕ್ಕೆ ಕಟ್ ಮಾಡ್ಕೊಳ್ಬೇಕು. ಅಷ್ಟು ಪರ್ಫೆಕ್ಟ್ ಪೀಸ್ ಅಂತ ಬರ್ತಾ ಇಲ್ಲ, ಸ್ವಲ್ಪ ಫ್ರಿಜ್ಜಲ್ಲಿ ಇಟ್ಟದಲ್ವ, ಅದಕ್ಕೆ ಸ್ವಲ್ಪ ಅದು ಸಾಫ್ಟ್ ಆಗಿದೆ. ಇನ್ನು ಈ ಥರ ಕಟ್ ಮಾಡ್ಕೊಳ್ಳಿ. ಆ್ಯಸ್ it is ನಾವು ತರಕಾರಿ ಕಟ್ ಮಾಡ್ಕೊಳ್ತೇವಲ್ಲ, ಅದೇ ಥರ ಕಟ್ ಮಾಡಿದರೆ ಆಯಿತು. ಕಟ್ ಮಾಡೋದು ಅದು ಯಾಕೆಂದರೆ ಅದು ಸಾಫ್ಟ್ ಆಗಲಿಕ್ಕೆ. ಇದನ್ನು ನಾವಿನ್ನು ನೀರಲ್ಲಿ ಹಾಕಿಡಬೇಕು. ಈ ಥರ ಒಂದು ಪಾತ್ರೆ ತಗೊಂಡು ಒಂದು ಹದಿನೈದು ನಿಮಿಷ ಅದ್ರಲ್ಲಿ ನೀರಲ್ಲಿ ಚೆನ್ನಾಗಿ ಅದು ನೆನಿಬೇಕು. ಚಂದ ಅದು ನೆನಿಬೇಕು. ಅಷ್ಟೊತ್ತೊಂದು ಟೈಮ್ ಕೊಡುವ, ಫಿಫ್ಟೀನ್ ಮಿನಿಟ್ಸ್. ಈ ಹೊತ್ತಲ್ಲಿ ಇದಕ್ಕೆ ಬೇಕಾದ ಕೆಲಸ ಎಲ್ಲ ಒಂದು ಸತಿ ಕಂಪ್ಲೀಟ್ ಮಾಡುವ.
ಈಗ ಆಲ್ಮೋಸ್ಟ್ ಒಂದು ಹತ್ತರಿಂದ ಹದಿನೈದು ನಿಮಿಷ ಆಗಿದೆ ನೋಡಿ, ಅದು ಸಾಫ್ಟ್ ಆಗಿದೆ, ಅದು ಅದರ ರಸವನ್ನೆಲ್ಲ ಬಿಟ್ಕೊಂಡಿದೆ. ಇನ್ನು ಬೇಯುವಾಗ ಸರಿ ಆಗ್ತದೆ. ಒಂದು ಸತಿ ಅದನ್ನು ಹೀಗೆ ಪ್ರೆಸ್ ಮಾಡಿದರೆ ಗೊತ್ತಾಗ್ತದೆ. ಇನ್ನು ಇದಕ್ಕೆ ನಾವು ಸ್ಟವ್ ಆನ್ ಮಾಡಿದ್ದೇವಲ್ವ, ಇನ್ನು ಬೇಕಾದ ಇಂಗ್ರೀಡಿಯೆಂಟ್ಸ್ ಎಲ್ಲ ಹಾಕಿ ಚಂದ ಕುದಿಸಬೇಕು.
ರುಚಿಗೆ ತಕ್ಕಷ್ಟು ಬೆಲ್ಲ ಇನ್ನೊಂದು ಸ್ವಲ್ಪ ಸೇರಿಸಬಹುದು, ಅದು ನಮಗೆ ಎಷ್ಟು ಬೇಕೋ ಅಷ್ಟು. ಹಾಗೆ ಸ್ವಲ್ಪ ಉಪ್ಪು ಕೂಡ ಹಾಕಬೇಕು. ಉಪ್ಪು ಉಪ್ಪು ತುಂಬ ಬೇಡ, ಯಾಕಂದರೆ ನಾವು Mambalam ಮಾಡುವಾಗ ಹಾಕ್ತೇವೆ. ಹಾಗೆ ಖಾರ ಒಳ್ಳೇದು ಬೇಕಾಗ್ತದೆ ಇದಕ್ಕೆ. ಹಾಗೆ ಸರಿ ಮೆಣಸಿನ ಹುಡಿ ಹಾಕಬೇಕು. ಹಾಗೆ ಸ್ವಲ್ಪ ಅರಸಿನ ಹುಡಿಯನ್ನು ಹಾಕಿ ಒಂದು ಸತಿ ಒಳ್ಳೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಆವಾಗ ನಮಗೆ ಗೊತ್ತಾಗ್ತದೆ ಕನ್ಸಿಸ್ಟೆನ್ಸಿ. ಈಗ ಎಲ್ಲ ಇಂಗ್ರೀಡಿಯೆಂಟ್ಸ್ ಹಾಕಿ ಆಯಿತು. ಇನ್ನು ಅದನ್ನು ಕುದಿದು ಅದರ ಒಂದು ಸತಿ ಬೇಕಿದ್ರೆ ನೀವು ಟೇಸ್ಟ್ ನೋಡ್ಕೊಂಡು ನಿಮಗೆ ಬೇಕಾದಷ್ಟು ಮೆಣಸು ಅಥವಾ ಬೆಲ್ಲವನ್ನು ಜಾಸ್ತಿ ಹಾಕ್ಕೊಳ್ಬೇಕು. ಉಪ್ಪು ಮಾತ್ರ ತುಂಬ ಜಾಗ್ರತೆಯಲ್ಲಿ ಹಾಕಬೇಕು, ಯಾಕಂದರೆ ಮಾಂಬಳದಿ ಆಲ್ ಮಾಂಬಳದಲ್ಲಿ ಆಲ್ರೆಡಿ ಉಪ್ಪು ಇರ್ತದೆ. ಸರಿ ಒಂದು ಸತಿ ಮಿಕ್ಸ್ ಮಾಡಿ ಎಲ್ಲ ಹದಕ್ಕೆ ಬಂದ ಮೇಲೆ ನೋಡುವ ಹೇಗಾಗ್ತದೆ ಅಂತ.
ಎಲ್ಲವನ್ನ ಸರಿಯಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈಗ ನಾವು ಎಲ್ಲ ಹಾಕಿದ್ದೇವೆ ಅದಕ್ಕೆ ಖಾರ, ಬೆಲ್ಲ, ಸ್ವಲ್ಪ ಉಪ್ಪು. ಹುಳಿ ಮಾವಿನ ಹಣ್ಣಿಂದೇ ಇರ್ತದೆ, ಮಾಂಬಳದ್ದೇ ಇರ್ತದೆ. ಈ ಥರ ಸಣ್ಣ ಸಣ್ಣ ಪೀಸ್ ಇದ್ದರೆ ಅದು ಒಳ್ಳೆ ಟೇಸ್ಟ್ ಆಗ್ತದೆ, ಎಡೆ ನಮಗೆ ತಿನ್ನಲಿಕ್ಕೆ ಸಿಗ್ತದೆ. ಈ ರೆಸಿಪಿ ತುಂಬ ಹಳೆ ರೆಸಿಪಿ ಇದು. ಇವಾಗ Mambalam ಮಾಡುವವರೇ ಕಡಿಮೆ, ಅಂಥದ್ರಲ್ಲಿ ಮಾಂಬಳವನ್ನು ಮಾಡಿ ಅದನ್ನು ಗೊಜ್ಜಿ ಮಾಡೋರು ಇನ್ನೂ ಕಡಿಮೆ ಇರ್ತಾರೆ. ಬಟ್ ಈ ಒಂದು ಗೊಜ್ಜಿ ಊಟಕ್ಕಿದ್ರೆ ಉಂಟಲ್ಲ, ಬೇರೆ ಎಂತ ಕೂಡ ಬೇಡ ಊಟ ಮಾಡಲಿಕ್ಕೆ. ಒಳ್ಳೆ ಸ್ಪೈಸಿಯಾಗಿರಬೇಕು. ಮಳೆಗಾಲದಲ್ಲಿ ಜೋರು ಮಳೆ ಬರಬೇಕಾದ್ರೆ ಈ ಬಿ ಬೆಳ್ತಿಗೆ ಅನ್ನ ಅಥವಾ ಕುಚ್ಚಿಲು ಅಕ್ಕಿ ಅನ್ನ ಯಾವುದಾದ್ರೂ ಆಗ್ತದೆ. ನನಗೆ ಬೆಳ್ತಿಗೆ ಅನ್ನಕ್ಕೆ ಇಷ್ಟ. ಹಾಕಿ ಅದನ್ನು ಹಾಗೆ ತುಪ್ಪ ಹಾಕಿ ಒಂದು ಬೆಳ್ಳುಳ್ಳಿ ಒಗ್ಗರಣೆಲ್ಲ ಕೊಟ್ಟಾಗ ಸೂಪರ್ ಆಗ್ತದೆ. ಇದನ್ನು ನನಗೆ ನನ್ನ ಅಮ್ಮ ಕಲಿಸಿದ್ದು. Mambalam ಅವೈಲಬಲ್ ಇರ್ತದೆ, ಕೆಲವು ಶಾಪುಗಳಲ್ಲಿ ಇರ್ತದೆ. ಸಿಕ್ಕಿದ್ರೆ ಖಂಡಿತ ಈ ರೆಸಿಪಿಯನ್ನು ಹತ್ರ ಮಾತ್ರ ಮಿಸ್ ಮಾಡೋದು ಬೇಡ. ನೋಡಿ ಇವಾಗ ಕಲರ್ ಚೇಂಜ್ ಆಗ್ತಾ ಇದೆ. ಈ ಥರ ಸಣ್ಣ ಉರಿಯಲ್ಲಿ ಅದು ಸರಿ ಕುದಿಬೇಕು. ನಿಮಗೆ ಹೇಗೆ ಬೇಕೋ ಆ ಥರ ನೀವು ಹಾಕ್ಕೊಳ್ಬೋದು. ನನಗೆ ಸ್ವಲ್ಪ ಬೆಲ್ಲ ಇನ್ನು ಸ್ವಲ್ಪ ಆ್ಯಡ್ ಮಾಡ್ತೇನೆ. ನೀವು ಖಾರ ಬೇಕು ಅಂದರೆ ಇನ್ನೊಂದು ಸ್ವಲ್ಪ ಮೆಣಸಿನ ಹುಡಿ ಹಾಕ್ಬೋದು. ಸಣ್ಣ ಉರಿಯಲ್ಲಿ ಹೀಗೆ ಕುದಿದು ಒಳ್ಳೆ ಪಾಕ ಆಗಿದೆ ನೋಡಿ ಇವಾಗ. ಇನ್ನು ಈಗ ಹಸಿಮೆಣಸು ಹಾಕುವ. ಹಸಿಮೆಣಸನ್ನು ಸಣ್ಣಕ್ಕೆ ಕೊಚ್ಚಿಯೂ ಹಾಕ್ಬೋದು ಅಥವಾ ಈ ಥರ ಸಿಗದು ಹಾಕ್ಬೋದು. ನಾನು ಸಿಗದು ಹಾಕೋದು, ಯಾಕಂದರೆ ಈ ಬಾಯಿಗೆ ಈಗ ಮಕ್ಕಳೆಲ್ಲ ತಿನ್ನುವಾಗ ಬಾಯಿಗೆ ಸಿಗ್ತದೆ ಅಲ್ಲ, ಅದಕ್ಕೆ ಸಣ್ಣಕ್ಕೆ ಹಾಕಿದರೆ ಅವರಿಗೆ ಸಿಗ್ತದೆ, ಕಷ್ಟ ಆಗ್ತದೆ. ಸೊ ಈ ಥರ ಸಿಗದು ಹಾಕಿದರೆ ಅದು ಕುದಿಯುವಾಗ ಒಳ್ಳೆ ಪಾಕ ಬರ್ತದೆ. ಖಾರ ಇನ್ನೂ ಬೇಕು ಅಂದರೆ ಇನ್ನೂ ಹಾಕ್ಬೋದು. ಆಲ್ರೆಡಿ ಹಸಿಮೆಣಸು ಮೆಣಸಿನ ಹುಡಿ ಹಾಕಿದ ಕಾರಣ ಆಲ್ರೆಡಿ ಹಸಿಮೆಣಸು ಎರಡು ಹಾಕಿದ್ದೇನೆ. ಇದು ಸ್ವಲ್ಪ ಖಾರ ಖಾರನೇ ಇರಬೇಕು, ನಾನು ಮೊದಲೇ ಹೇಳಿದಾಗೆ. ನೋಡಿ ಒಳ್ಳೆ ನೋಡುವಾಗಲೇ ನಮಗೆ ಟೆಂಟ್ ಟೆಂಪ್ಟ್ ಆಗ್ತದೆ ಊಟ ಮಾಡಬೇಕು ಅಂತ. ಇನ್ನೊಂದು ಐದು ನಿಮಿಷ ಇದು ಸರಿ ಕುದಿಬೇಕು. ಬೇಕಿದ್ರೆ ಶುಂಠಿಯನ್ನು ಕೂಡ ಹಾಕ್ಕೊಳ್ಬೋದು. ನಾನು ಶುಂಠಿ ಹಾಕ್ತಾ ಇಲ್ಲ, ಬೆಳ್ಳುಳ್ಳಿ ಒಗ್ಗರಣೆ ಮಾತ್ರ ಹಾಕ್ತಾ ಇದ್ದೇನೆ. ಶುಂಠಿ ಕೂಡ ಹಾಕ್ಬೋದು.
ಒಳ್ಳೆ ಪರಿಮಳ ಬರ್ತಾ ಇದೆ. ಒಗ್ಗರಣೆಗೆ ನಾನು ತೆಂಗಿನೆಣ್ಣೆ ತಗೊಂಡಿದ್ದೇನೆ. ತೆಂಗಿನೆಣ್ಣೆಗೆ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿಯನ್ನು ಹಾಕಿ ಚಂದ ಫ್ರೈ ಮಾಡಬೇಕು ಫಸ್ಟು. ಈ ಒಗ್ಗರಣೆ ಬೆಳ್ಳುಳ್ಳಿ ಹಾಕೋದ್ರಿಂದ ಒಂದು ಟೇಸ್ಟ್ ಕೂಡ ಚೆನ್ನಾಗಿರುತ್ತೆ, ಇವನ್ ಅದರ ಒಂದು ಘಮ್ ಅಂತ ಪರಿಮಳ ಕೂಡ ಸೂಪರಾಗಿ ಬರ್ತದೆ ಗೊಜ್ಜಿಗೆ. ಬೆಳ್ಳುಳ್ಳಿ ಕೆಂಪಾದ ಮೇಲೆ ಅದಕ್ಕೆ ಸಾಸಿವೆ ಹಾಕ್ಕೊಳ್ತಾ ಇದ್ದೇನೆ. ಎರಡು ತುಂಡು ಕುಮಟೆ ಮೆಣಸು. ಸಾಸಿವೆ ಸಿಡಿದ ಮೇಲೆ ಬೇವಿನ ಸೊಪ್ಪು ಹಾಕಬೇಕು, ಕರಿಬೇವಿನ ಸೊಪ್ಪು. ಇನ್ನೊಂದು ಸತಿ ಎಲ್ಲ ಫ್ರೈ ಆಗಲಿ ಸರಿ. ಈಗ ಈ ಗೊಜ್ಜಿಗೆ ಈ ಒಗ್ಗರಣೆಯನ್ನು ಹಾಕುವ. ನೋಡಿ, ಗೊಜ್ಜಿ ರೆಡಿ ಆಯಿತು. ಒಗ್ಗರಣೆ ಹಾಕಿದ ಮೇಲೆ ಒಂದೆರಡು ನಿಮಿಷ ಅದನ್ನು ಈ ಥರ ಕುದಿಸ್ಬೇಕು. ನೋಡಿ, ಈಗ ಒಳ್ಳೆ ಪಾಕ ಬಂದಿದೆ. ನಾವು ಆಗ ಸ್ವಲ್ಪ ಪೀಸ್ ಪೀಸ್ ಇತ್ತಲ್ವ, ಅದೆಲ್ಲ ಈಗ ಕರಗಿ ಬ್ಲೆಂಡ್ ಆಗಿ ಬಂದಿದೆ. ನೀವು ಕೂಡ ಈ Mambala ಗೊಜ್ಜಿಯನ್ನು ಮಾಡಿ ನೋಡಿ. ಎಲ್ಲಾದರೂ ಸಿಕ್ಕಿದ್ರೆ Mambala ಮಿಸ್ ಮಾಡೋದೇ ಬೇಡ. ಈ ವಿಡಿಯೋನ ಕಂಪ್ಲೀಟಾಗಿ ನೋಡಬೇಕು. Thank you so much for watching this video. ನಮ್ಮನ್ನು ಈ ಥರ ಸಪೋರ್ಟ್ ಮಾಡ್ತಾರೆ ಇನ್ನೂ ಕೂಡ. ನಿಮ್ಮ ಆಶೀರ್ವಾದ ಹೀಗೆ ಇರಲಿ. Thank you. ಅಜ್ಜಿ ಕಾಲದ ಈ ರೆಸಿಪಿಯನ್ನು ನೀವು ಕೂಡ ಮಾಡಿ ಊಟಕ್ಕೆ ಸೂಪರ್ ಆಗಿರ್ತದೆ. ಈ ಬಿಸಿ ಊಟಕ್ಕೆ ಇಷ್ಟು ತುಪ್ಪ ಹಾಕಿ ಗೊಜ್ಜಿ ಸೇರಿಸಿ ಊಟ ಮಾಡುವ.
ಅನ್ನ, ತುಪ್ಪ ಹಾಗೆ ಈ ಬೆಳ್ಳುಳ್ಳಿ ಮತ್ತು ಮೆಣಸು ಹಾಕಿದ ಈ Mambala Gojju ಮೂರನ್ನು ಈ ಥರ ಮಿಕ್ಸ್ ಮಾಡಿ ಅದನ್ನು ಕಲಸಿ ತಿಂದರೆ ಆಹಾ, ಸೂಪರಾಗಿತ್ತು.
ನಾನು ಮಾಡಿದ್ದೇನೆ ಅಂತ ಹೇಳ್ತಾ ಇಲ್ಲ, ಸೂಪರ್ ಆಗಿದೆ. ಯಾಕಂದರೆ ಮಾಂಬಳವೇ ಸೂಪರ್, ಅದರ ಗೊಜ್ಜಿ ಇನ್ನೂ ಸೂಪರ್. ಬೆಳ್ಳುಳ್ಳಿ ಎಲ್ಲ ಸಿಕ್ಕಿ ಒಳ್ಳೆ ಟೇಸ್ಟ್ ಆಗಿದೆ.
ಹೇಗಾಗಿದೆ ಅಮ್ಮಯ್ಯ ಗೊಜ್ಜಿ?
ಸೂಪರ್.
ಇಷ್ಟ ಆಯ್ತಾ?
ಇಷ್ಟ ಆಯಿತು.
ಯಾರು ಮಾಡಿದ್ದು Mambala?
Mambala ಗೊಜ್ಜಿನ ನಮ್ಮಮ್ಮ,
ಹ್ಞೂ, Mambala ಮಾಡಿದ್ಯಾರು?
ನಮ್ಮ ಅಜ್ಜನ ಮನೆ ಅಜ್ಜಿ.
ಹೌದಾ?